ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಒಂದು ಮುಖ್ಯವಾದ ವಿಷಯ ಮಾತನಾಡೋಕೆ ಬಂದೆ. ಇವಾಗ ಎಲ್ಲೇ ಹೋದರೂ ಹಾರ್ಟ್ ಅಟ್ಯಾಕ್ ಅನ್ನೋದು ಫೇಮಸ್ ಆಗಿದೆ ಅಥವಾ ವೈರಲ್ ಆದ ಸುದ್ದಿ. ಈ ಹಾರ್ಟ್ ಅಟ್ಯಾಕ್ ಅನ್ನೋದು ಎಷ್ಟು ಕಾಮನ್ ಆಗಿದೆ ಅಂದರೆ, ಆ ಬಸ್ಸಲ್ಲಿ ಹೋಗುವಾಗ, ರೋಡಲ್ಲಿ ನಡ್ಕೊಂಡು ಹೋಗುವಾಗ, ಅಥವಾ ಟಿ ವಿ ನೋಡುವಾಗ, ಕಾಲೇಜಲ್ಲಿ, ಅಥವಾ ರಾತ್ರಿ ಮಲಗಿ ಬೆಳಗ್ಗೆ ಎದ್ದೊಳ್ದೆ ಇರುವಾಗ ಇದು ಕಾಮನ್ ಆಗಿದೆ. ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು life is short, make it sweet ಅಂತಾರಲ್ಲ, ಅದು ಈಗ ಅಕ್ಷರಶಃ ನಿಜ ಆಗಿದೆ. ಫ್ರೆಂಡ್ಸ್, ಈ ಜೀವನ ಅನ್ನೋದು ಎಷ್ಟು ಟೆಂಪರರಿ ಅನ್ನೋದನ್ನು ನಾವು ಆವಾಗಿಂದ ಆವಾಗ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ವಿಡಿಯೋಗಳು, ಹಾರ್ಟ್ ಅಟ್ಯಾಕ್ ಆದಂಥ ವ್ಯಕ್ತಿಗಳ ವಿಡಿಯೋಗಳು ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ನಿಂದ ಅತಿ ಹೆಚ್ಚು ಸಾಯ್ತಾ ಇರೋದು ನಮ್ಮ ಯುವ ಜನತೆ ಅಥವಾ ಯಂಗ್ಸ್ಟರ್. ಹದಿನೆಂಟು ವರ್ಷ, ಹದಿನೈದು ವರ್ಷ, ಹದಿನಾಲ್ಕು ವರ್ಷ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಹೀಗೆ ಸುಮಾರು ಜನ ಯಂಗ್ಸ್ಟರ್ಸು ಸಾಯ್ತಾ ಇದ್ದಾರೆ. ಇದಕ್ಕೆ ಕಾರಣ ಕೇಳಿದ್ರೆ ಕೊರೋನಾ ನಂತರ ನಮ್ಮ ಯಂಗ್ಸ್ಟರ್ಸ್ ಲೈಫ್ ಸ್ಟೈಲ್ ಅಥವಾ ಜೀವನ ಶೈಲಿ ಬದಲಾಗಿದೆ, ಹ್ಯಾಬಿಟ್ಸ್ ಬದಲಾಗಿದೆ ಅಂತ ಡಾಕ್ಟ್ರುಗಳು ಹೇಳ್ತಾರೆ. ಏನೇ ಆದರೂ ಬದುಕಿ ಬಾಳಬೇಕಾಗಿದ್ದಂಥ ಯುವಕರು ಚಿಕ್ಕ ವಯಸ್ಸಿಗೆ ಈ ಹಾರ್ಟ್ ಅಟ್ಯಾಕ್ ಅನ್ನೋ ಒಂದು ಮಹಾಮಾರಿ ಅಂತಲೇ ಕರಿಬೋದು, ತುತ್ತಾಗ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ನಾನು ಹೇಳೋದು life is short, make it sweet ಅನ್ನೋದು ಮತ್ತೊಮ್ಮೆ ಅಕ್ಷರಶಃ ನಿಜವಾಗಿದೆ. ಯಾಕಂದರೆ ನಿನ್ನೆ ಇದ್ದವರು ಇವತ್ತಿಲ್ಲ, ಈ ಕ್ಷಣ ಇದ್ದವರು ಮುಂದಿನ ಕ್ಷಣ ಅಥವಾ ಮುಂದಿನ ಒಂದು ಹಾಫ್ ಅನ್ ಅವರ್ ಇರ್ತಾರ ಅನ್ನೋದು ಗ್ಯಾರಂಟಿ ಇಲ್ಲ. ಇವತ್ತಿದ್ದವರು ನಾಳೆ ಇಲ್ಲ. ಹಾಗಾಗಿ ನಾನು ಹೇಳೋದು ಫ್ರೆಂಡ್ಸ್, ಇರೋಷ್ಟು ದಿವಸ ನೆಮ್ಮದಿಯಾಗಿ ಖುಷಿಯಾಗಿ ಜೀವನವನ್ನು ಮಾಡಬೇಕು, ಪ್ರೆಷರ್ ಇಲ್ಲದೆ ಲೈಫನ್ನು ಲೀಡ್ ಮಾಡಬೇಕು, ಮತ್ತು ಇದ್ದುದರಲ್ಲಿ ಜೀವನವನ್ನು ಮಾಡ್ಕೊಂಡು ಹೋಗ್ಬೇಕು, ಇದ್ದುದರಲ್ಲಿ ತೃಪ್ತಿ ಜೀವನವನ್ನು ಮಾಡ್ಕೊಂಡು ಹೋಗ್ಬೇಕು. ಯಾರಿಗೂ ಕೆಡುಕನ್ನು ಬಯಸದೆ ನಮ್ಮಿಂದ ಆದರೆ ಖುಷಿಯನ್ನು ಕೊಡಬೇಕು, ಇಲ್ಲ ಸುಮ್ಮನಿರಬೇಕು. ಮುಖ್ಯವಾಗಿ ನಾನು ಹೇಳುವಂಥದ್ದು, ಈ ಹಾರ್ಟ್ ಅಟ್ಯಾಕ್ಗೆ ಯಾವುದೇ ಒಂದು ಮದ್ದಿಲ್ಲ ಅಥವಾ ಯಾವುದೇ ಒಂದು ಔಷಧಿ ಇಲ್ಲ. ಇದಕ್ಕೆ ನಮ್ಮಲ್ಲೇ ಒಂದು ಪರಿಹಾರ ಅಂದರೆ ಲೈಫ್ ಸ್ಟೈಲ್ನ ಬದಲಾಯಿಸ್ಕೋಬೇಕು, ಪ್ರೆಷರ್ ಕಂಟ್ರೋಲ್ ಮಾಡಬೇಕು, ಮತ್ತು ನಮ್ಮ ಒಂದು Healthy lifestyle, food ಸ್ಟೈಲ್ನ ನಾವು ಕಾಪಾಡ್ಕೋಬೇಕು. ಆದರೂ ಕೂಡ ಆರೋಗ್ಯವಂತರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಏನು ಕಾಯಿಲೆ ಇದ್ದವ್ರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂದರೆ ಏನು ಮಾಡೋದು ಗೊತ್ತಿಲ್ಲ. ಹಾಗಾಗಿ ಫ್ರೆಂಡ್ಸ್, ನಾವು ಹೇಳೋದು ಇರೋದೇ ಒಂದು ಲೈಫು, ಈ ಒಂದು ಚಿಕ್ಕ ಜೀವನದಲ್ಲಿ ಸಣ್ಣ ಸಣ್ಣ ಖುಷಿ ಅಥವಾ ಟೆಂಪರರಿ ಖುಷಿ, ಅವುಗಳಲ್ಲೇ ನಮ್ಮ ತೃಪ್ತಿಯನ್ನು ಕಾಣ್ತಾ ನಾವು ಇನ್ನೊಬ್ಬರಿಗೆ ತೊಂದರೆಯನ್ನು ನೀಡದೆ, ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗದೆ, ನಾವು ಅವು ಬೇರೆಯವರು ಕೂಡ ನಮಗೆ ತೊಂದರೆಯನ್ನು ಕೊಟ್ಟರು ಏನು ಮಾಡೋಕ್ಕಾಗಲ್ಲ, ಅದು ಅವರ ಹಣೆ ಬರ. ಹಾಗಾಗಿ ನಾವು ಇರೋಷ್ಟು ದಿವಸ ಖುಷಿಯಾಗಿ, ನೆಮ್ಮದಿಯಾಗಿ, ಆರೋಗ್ಯವಾಗಿ ಎಷ್ಟು ದಿವಸ ಇರ್ತೀವೋ ಅಷ್ಟು ದಿವಸ ಜೀವನ ಮಾಡಿಕೊಂಡೆ ಹೋಗೋದೇ ಈಗ ಒಂದು ಲೈಫ್ ಸ್ಟೈಲ್ ಆಗಿದೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಒತ್ತಡ ರಹಿತ ಖುಷಿಯಿಂದ ನೆಮ್ಮದಿಯಿಂದ ಜೀವನ ಮಾಡಿ. Life is short, ಅಂದರೆ ಈ ಟೆಂಪರರಿ ಜೀವನ ತುಂಬ ಚಿಕ್ಕದು. ಎಲ್ಲರಿಗೂ ಸಂತೋಷವನ್ನು ಬಯಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಿಂದ ಜೀವನ ಮಾಡಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಫ್ರೆಂಡ್ಸ್, ಇರೋದೊಂದು ಲೈಫು ಎಂಜಾಯ್ ಮಾಡಿ. ನಮ್ಮ ಎಂಜಾಯ್ಮೆಂಟಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಷ್ಟೇ. ಹಾಗಾಗಿ friends, be happy, no B P, ಎಲ್ಲರೂ ಖುಷಿಯಿಂದ ಇರೋಣ. Take care friends.